ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಮ್ಮ ಕಾರ್ತಿಕ್ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದ್ವಿ. ಸೊ ಇವ್ರನ್ನ ನೀವು ಕರೆಕ್ಟಾಗಿ ನೋಡಿದ್ರೆ ಮೇ ಬಿ ನಮ್ಮ ಸಬ್ಸ್ಕ್ರೈಬರ್ಸ್, ಹಳೇ ಸಬ್ಸ್ಕ್ರೈಬರ್ಸ್ಗೆ ನನ್ನ ಪ್ರಕಾರ ಗೊತ್ತಿರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಒಂದು 3 ವರ್ಷ. ಸೊ 3 ವರ್ಷ ಹಿಂದೆ ಇವರು ಸ್ವಿಗ್ಗಿ ಮಾಡ್ತಾಯಿದ್ರು.
ಆಯ್ತು,
ಸೊ ಆ ಟೈಮಲ್ಲಿ ನನಗೆ ಪರಿಚಯ ಆಗಿದ್ದು. ಸೊ ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅಂದರೆ ಅದೊಂಥರ ಲೈಕ್ ಹೆಂಗಂದ್ರೆ, ಸ್ವಿಗ್ಗಿ ಮಾಡ್ತಿದ್ದಾಗ ಒಂದು ಏನೋ ಒಂದು ಪ್ರಾಬ್ಲಮ್ ಆಗಿ, ಸೊ ಅಲ್ಲಿಂದ ಅವ್ರ ಲೈಫ್ ಹೆಂಗ್ ಟರ್ನ್ ಆಯಿತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಅವ್ರನ್ನ ಹೆಂಗಿದೆ?
ಚೆನ್ನಾಗಿದೆ ಸ್ವಾಮಿ. ನೀವು ಸ್ವಾಮಿ?
ಸೊ ಅವಾಗ ಈ ಲೈಫು, ಇವಾಗ ಲೈಫು?
ಎಲ್ಲ ಒಂದೇ ಸ್ವಾಮಿ ಲೈಫ್ ಇವಾಗ.
ಓಕೆ, ಸೊ ಮೊದಲು ಹೆಂಗಿತ್ತು ಸ್ವಿಗ್ಗಿ ಮಾಡ್ತಿದ್ದಾಗ?
ಅದು ಕಂಪೇರ್ ಮಾಡಿದ್ರೆ ಈ ಲೈಫ್ ಬೆಟರ್ ಇದೆ ಸ್ವಾಮಿ ಇವಾಗ.
ಓಕೆ, ಅಂದರೆ ಈಗ ಎಷ್ಟು ವರ್ಷ ಆಯಿತು ನೀವು ಲೈಕ್ ಅಂದರೆ ಸ್ವಿಗ್ಗಿನ ಡ್ರಾಪ್ ಔಟ್ ಮಾಡಿ? ಒಂದು 6 ತಿಂಗಳಾಯ್ತಲ್ಲ?
ಸ್ವಿಗ್ಗಿನ ಡ್ರಾಪ್ ಮಾಡಿ ಆಲ್ಮೋಸ್ಟ್ ಒಂದು ಒನ್ ಇಯರ್ ಆಗಕ್ಕೆ ಬಂತು ಸ್ವಾಮಿ.
ಸೊ 1 ಇಯರ್ ಮುಂಚೆ ಎಷ್ಟು ವರ್ಷ ಮಾಡಿದ್ರಿ ಸ್ವಿಗ್ಗಿ?
ಆಲ್ಮೋಸ್ಟ್ 3 ಇಯರ್ಸ್ ಮಾಡಿದೆ ಸ್ವಾಮಿ.
ಅದು ಸೈಕಲ್, ಫಸ್ಟ್ ಸೈಕಲಲ್ಲಿ ಸ್ಟಾರ್ಟ್ ಮಾಡಿದ್ರಿ ನೀವು.
ಸೈಕಲಿಂದ ಸ್ಟಾರ್ಟ್ ಮಾಡಿದ್ದೆ ನಾನು. ಹಾಂ ಸ್ವಾಮಿ, ಕೊರೋನಾ ಟೈಮಲ್ಲಿ ಸೈಕಲ್.
ಸೊ ಕೊರೋನಾ ಟೈಮಲ್ಲಿ ಸೈಕಲ್ ಸ್ಟಾರ್ಟ್ ಮಾಡಿದ್ರಿ. ಸೊ ಅದಾದ್ಮೇಲೆ ನಿಮ್ಗೊಂದು ಇನ್ಸಿಡೆಂಟ್ ನಡೀತು ಲೈಫಲ್ಲಿ. ಸೊ ಅದು ಆ ಲೈಫ್ ಅದು ಹೆಂಗಿತ್ತು ಅಂತ ಒಂದ್ಸರಿ, ಯಾಕಂದ್ರೆ ಅದು ಗೊತ್ತಿರ್ತದೆ, ಬಟ್ ಹೊಸಬ್ರು ಯಾರು ನೋಡ್ತಿರೋರಿಗೆ ಎಕ್ಸ್ಪ್ಲೈನ್ ಮಾಡಿದ್ರೆ.
ಹೌದು ಸ್ವಾಮಿ. ನನಗೆ ಡೆಲಿವರಿ ಮಾಡಬೇಕಾದ್ರೆ JP Nagar metro ಹತ್ರ ಒಂದಿಬ್ಬರು ಆಟೋದಲ್ಲಿ ಬಂದು ನೀನು ನನ್ನ ಗಾಡಿ ಟಚ್ ಮಾಡಿ ಅಂತ ಸುಮ್ಮನೆ ಸುಳ್ಳು ಆರೋಪ ಹೊರಿಸಿ ನನ್ನ ಹತ್ರ ಇದ್ದಿದ್ದ ಚೈನು ಮತ್ತು ಎರಡು ಉಂಗುರ ಕಿತ್ಕೊಂಡಿದ್ರು ಸ್ವಾಮಿ. ಅದನ್ನು ನೀವು ಮತ್ತು ಗಜಾನಂದ್ ಅಣ್ಣವ್ರು ಬಂದು ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ತುಂಬ ಹೆಲ್ಪ್ ಮಾಡಿದ್ರಿ ನಮಗೆ. ಆವಾಗ ಮತ್ತೆ ನಾವೆಲ್ಲ ಸೇರಿದ್ದೀವಿ ಅಂತೇಳಿ ಪೊಲೀಸರು ಕೂಡ ಕಾರ್ಯಾಚರಣೆ ನಡೆಸಿ ಅವತ್ತು ತಿರುಗಿ ದಿನ ಸಂಜೆನೆ ಚೈನು ಮತ್ತು ಬೆಳ್ಳಿ ಉಂಗುರನ ನನಗೆ ರಿಟರ್ನ್ ಕೊಡಿಸಿದ್ರು, ಅವರಿಗೆ ಕರೆಸಿ.
ವಾಪಸ್ ಕೊಡ್ಸಿದ್ರು. ಸೊ ಅವಾಗ ಸ್ವಿಗ್ಗಿ ಮಾಡ್ತಿದ್ದೆ ಅಂದ್ರೆ ಅವಾಗ ಗಾಡಿಯಲ್ಲೇ ಮಾಡ್ತಿದ್ರಲ್ಲ ಮೊದಲು?
ಹೌದು ಸ್ವಾಮಿ, ಬೈಕಲ್ಲೇ ಮಾಡ್ತೀವಿ.
ಗಾಡಿಯಲ್ಲೇ, ಬೈಕಲ್ಲೇ ಮಾಡ್ತಾರೆ. ಸೊ ಸ್ವಿಗ್ಗಿಯಲ್ಲಿ ಎಷ್ಟು ಅರ್ನ್ ಮಾಡ್ತಿದ್ರಿ ಅವಾಗ ನೀವು?
ಸ್ವಿಗ್ಗಿಲಿ ನನ್ನ ಟಾರ್ಗೆಟ್ ಇದ್ದಿದ್ದು ಮಂತ್ಲಿ 60K ಸ್ವಾಮಿ, ಡೈಲಿ ದುಡ್ಡು.
16,000. ಓಕೆ ಓಕೆ, ಪೆಟ್ರೋಲ್ ಎಲ್ಲ ಹೋಗಿ ಎಲ್ಲ ಹೆಂಗೆ ಬರುತ್ತೆ?
ಪೆಟ್ರೋಲ್ ಎಲ್ಲ ಹೋಗಿ ನನಗೆ 1,500.
PGಯಲ್ಲಿ ಇದ್ದಿದ್ದಲ್ಲ ನೀವು?
ಹೌದು ಸ್ವಾಮಿ, PGಯಲ್ಲಿದ್ದೆ.
PGಯಲ್ಲಿ. ಓಕೆ ಓಕೆ
1,500 ಉಳಿಬೇಕು ಸ್ವಾಮಿ. ಪೆಟ್ರೋಲು, ನಂದು PGದೆಲ್ಲ ಖರ್ಚು ಅಲೋನ್ಸ್ ಹೋಗಿ.
ಓಕೆ, ಎಷ್ಟು ಒಂದು 2 ವರ್ಷ 3 ವರ್ಷ ಮಾಡಿದ್ರ ಸ್ವಾಮಿ ಸ್ವಿಗ್ಗಿ?
ಹಾಂ ಸ್ವಾಮಿ, 3 ವರ್ಷ ಮಾಡಿದ್ದೆ.
3 ವರ್ಷ ಲೈಫು.
ಹಾಂ ಸ್ವಾಮಿ.
ಸೊ ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿದ್ರಿ?
ನೆಕ್ಸ್ಟು ಕ್ಯಾಶಿಯರ್ ಸೇರ್ಕೊಂಡ್ವಿ ಸ್ವಾಮಿ.
ಸಹಕಾರ ನಗರ ಹತ್ರ ಕ್ಯಾಶಿಯರ್ ಆಗಿ ಮಾಡಿದ್ರಿ.
ಹಾಂ ಸ್ವಾಮಿ.
ಅದಾದ್ಮೇಲೆ ಈ ಫೀಲ್ಡ್.
ಅದಾದಮೇಲೆ ಡೈರೆಕ್ಟ್ ಇವಾಗ ಈ ಫೀಲ್ಡಿಗೆ ಬಂದಿದ್ದೀನಿ ಸ್ವಾಮಿ, ಡ್ರೈವಿಂಗ್ ಫೀಲ್ಡ್.
ಓಕೆ, ಇದನ್ನ ನೀವು ಹೆಂಗೆ ಲೈಕ್ ಲೋನ್ ಮೇಲೆ ಇಲ್ಲಾಂದ್ರೆ ಇದಕ್ಕೆ ಮುಂಚೆ ಎಕ್ಸ್ಪೀರಿಯನ್ಸ್ ಇತ್ತ ಡ್ರೈವಿಂಗ್ ಫೀಲ್ಡ್ ಹೆಂಗೆ ನಿಮಗೆ?
ಇಲ್ಲ ಸ್ವಾಮಿ, ನಮ್ಮ ತಂದೆಯವ್ರು ಬಂದು ಡ್ರೈವರ್ ಆ್ಯಕ್ಚುಲಿ, ಅವರು ಹೆವಿ ಇದ್ದಾರೆ ಇವಾಗ.
ಓಕೆ ಓಕೆ, ಇನ್ಸ್ಪಿರೇಷನ್.
ಅವರಿಂದ ನನಗೆ ಬಂದಿದೆ ಇವಾಗ. ಅವ್ರು
ಓಕೆ, ಅಂದ್ರೆ ಇದನ್ನೆಲ್ಲ ಎಲ್ಲಿ ಕಲ್ತ್ರಿ ನೀವು ಡ್ರೈವಿಂಗ್ ಎಲ್ಲ ಮೊದಲೇ? ಅಂದ್ರೆ ಸ್ವಿಗ್ಗಿಗೆ ಬರೋಕ್ ಮುಂಚೆನೆ ಕಲ್ತಿದ್ರ?
ಡ್ರೈವಿಂಗ್ ಹಾಂ ಸ್ವಾಮಿ, ಕಲ್ತಿದ್ದೆ. ಅಂದರೆ ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ದೆ.
ಓಕೆ
ಕೆಲವೊಂದು ಕಡೆ ಟ್ರಿಪ್ ಎಲ್ಲ ಹೋಗಿದ್ದೆ ನಮ್ಮ ತಂದೆಯವ್ರ ಜೊತೆ, ನೋಡ್ಕೊತಿದ್ದೆ, ಅಬ್ಸರ್ವ್ ಮಾಡ್ತಿದ್ದೆ. ಮತ್ತೆ ಒಂದು 15 ಡೇಸ್ ಡ್ರೈವಿಂಗ್ ಸ್ಕೂಲಿಗೆ ಹೋದೆ. DL ಮಾಡಿಸ್ಬೇಕಿತ್ತಲ್ವ, ಅದಕ್ಕೆ ಹೋದೆ. ಹೋಗಿ ಮತ್ತೆ DL ಮಾಡಿಸ್ಕೊಂಡಿದ್ದೆ ಸ್ವಾಮಿ.
ಓಕೆ, ಸೊ ಇದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ? ಅಂಡ್ ಅಂದ್ರೆ ಆ ದುಡ್ಡೆಲ್ಲ ಎಲ್ಲಿಂದ ಬಂತು? ಲೈಕ್ ಹೆಂಗ್ ನೀವು ಲೈಕ್ ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಬಂದ್ರಿ ಅಂತ?
ಅಂದರೆ ಇವಾಗ ನಾನು ಸ್ಟಾರ್ಟಿಂಗ್ ಒಂದೇ ಸತಿ ಹೊಸ ಗಾಡಿ ಮಾಡಿದರೆ ನನಗೆ ಎಲ್ಲಿ ತಲೆ ಮೇಲೆ ಬರುತ್ತೋ ಅಂತೇಳಿ ನಮ್ಮ ಫ್ರೆಂಡಿದೆ ಒಂದು ಗಾಡಿ ತೊಗೊಂಡಿದ್ದೆ ಸ್ವಾಮಿ, ಒಂದು 3 ಮಂತ್ಸ್ ಲೀಸಿಗೆ.
ಓಕೆ.
ಅದರಲ್ಲಿ ಇನ್ಕಮ್ ಸ್ವಲ್ಪ ಪರವಾಗಿಲ್ಲ ಅನಿಸ್ತು. ಹಾಗಾಗಿ ನಾನು ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದೆ ನನ್ನ ಗಾಡಿನೇ.
ಅಂದರೆ ನೀವು ಹೊಸ ಗಾಡಿ ಹಾಕಕ್ ಮುಂಚೆ ಒಂದು 3 ಮಂತ್ಸ್ ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ, ವರ್ಕೌಟ್ ಆಗುತ್ತಾ ಇಲ್ಲ ಅಂತ ಟ್ರೈ ಮಾಡಿ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಓ ಸೂಪರ್. ಓಕೆ
ಅದಾದಮೇಲೆ ನಾನು ಹೊಸ ಗಾಡಿ ತೊಗೊಂಡೆ ಸ್ವಾಮಿ. ಅವನಿಗೇನು ಕೊಡೋದು EMI ದುಡ್ಡು, ನಾನೇ ಅದೇ EMI ದುಡ್ಡು ನಾನೇ ಗಾಡಿ ತೊಗೋಬೋದಲ್ಲ ಅಂತೇಳಿ.
ಓಕೆ.
ಇವಾಗ ನಾನು ಹೆಂಗೆ ತೊಗೊಂಡಿದ್ದೀನಿ ಅಂದರೆ, ನಾನು ಡೆಲಿವರಿ ಜಾಬ್ ಮಾಡಾದ್ರೆ ನಾನು ಗಾಡಿ EMI ತೀರ್ಸ್ತೀನಿ ಅನ್ನೋ ರೇಂಜ್ ಮೇಲೆ ನಾನು ತೊಗೊಂಡಿದ್ದೀನಿ ಸ್ವಾಮಿ. ಅದು ಎಲ್ಲರಲ್ಲೂ ಇರ್ಬೇಕು ಸ್ವಾಮಿ.
ಸೂಪರ್. ಅಂದ್ರೆ ಅದೊಂದು ಧೈರ್ಯ, ಬಂಡ ಧೈರ್ಯದ ಮೇಲೆ ಮಾಡಿದ್ರ.
ಹೌದು ಸ್ವಾಮಿ, ನನ್ನ ಗಾಡಿ ಸ್ವಂತ ಮಾಡ್ಬೇಕಂತಾನೆ ತೊಗೊಂಡಿದ್ದೀನಿ ಸ್ವಾಮಿ.
ಅಂದ್ರೆ ಎಷ್ಟು ಈಗ ಇದಕ್ಕೆ ನೀವು ತಿಂಗ್ಳು ಕಟ್ಟಬೇಕು?
23,000 ಕಟ್ತೀನಿ ಸ್ವಾಮಿ.
ಓಕೆ, ಇದು ಬಿಟ್ಟು ನಿಮ್ಗೆ ಏನು ಕಮಿಟ್ಮೆಂಟ್ ಇದೆ?
ಇದು ಬಿಟ್ಟು ನನ್ನೊಂದು ಫೋನ್ ಒಂದು EMI ಇದೆ ಸ್ವಾಮಿ.
ಓಕೆ, ಅದು ಬಿಟ್ಟರೆ ಸದ್ಯಕ್ಕೆ ಏನೇನು ಕಮಿಟ್ಮೆಂಟ್ ಇಟ್ಕೊಂಡಿಲ್ಲ.
ಅದೊಂದು 5K ಬರುತ್ತೆ ಸ್ವಾಮಿ, ಅದೊಂದು 5,000 ಬರುತ್ತೆ. ಸದ್ಯಕ್ಕೆ ಯಾವುದು ಕಮಿಟ್ಮೆಂಟ್ ಇಲ್ಲ ಸ್ವಾಮಿ.
ಓಕೆ, ಇದಕ್ಕೆ ಎಷ್ಟು ನೀವು ಲೈಕ್ ಬಂಡವಾಳ ಹಾಕಿದ್ರಿ, ಲೈಕ್ ಹೆಂಗೆ?
ಇದಕ್ಕೆ 88,000 ಡೌನ್ ಪೇಮೆಂಟ್ ಮಾಡಿದ್ದೀನಿ ಸ್ವಾಮಿ.
ಓಕೆ,
ಮತ್ತು ಹಿಂದ್ಗಡೆ ಬಾಡಿ ಬಂದು ಒಂದು 60,000 ಹೋಗಿದೆ ಸ್ವಾಮಿ.
ಬಾಡಿಗೆ 60,000 ಆಗುತ್ತಾ?
ಹೌದು ಸ್ವಾಮಿ, ಬಾಡಿ ಮತ್ತು ತಾಡಪ.
ಓಕೆ, ಇದಾಗಂದ್ರೆ ನೀವು ನಿಮ್ಗೆ ಹೆಂಗ್ ಬೇಕು ಹಂಗೆ ಅಲ್ಟ್ರೇಷನ್ ಮಾಡಿ.
ಹಾಂ ಸ್ವಾಮಿ, ಯಾವ ಥರ ಬೇಕು ಆ ಥರ ಆಲ್ಟ್ರೇಷನ್ ಮಾಡಿಸ್ಬೋದು ಸ್ವಾಮಿ.
ಓಕೆ, ಸೊ ಕಂಪ್ಲೀಟ್ ಆಗಿ ನಿಮಗೆ ಈಗ ಇದಕ್ಕೆ ಗಾಡಿಗೆ ಎಷ್ಟು ಪ್ರೆಸೆಂಟ್ ಅವ್ರಿಗೆ ಇನ್ವೆಸ್ಟ್ ಮಾಡಿದ್ರಿ?
ಹಾಂ, 1.5 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ ಸ್ವಾಮಿ.
ಎಷ್ಟು ಈ ಗಾಡಿ ವ್ಯಾಲ್ಯೂಸ್?
ಟೋಟಲ್ ಕ್ಯಾಶ್ ಕೊಟ್ಟು ತೊಗೊತೀನಿ ಅಂದರೆ ಒಂದು 8.5 ಇದೆ ಸ್ವಾಮಿ.
8.5 ಲಕ್ಷ.
ಹಾಂ ಸ್ವಾಮಿ, EMI ಮೇಲೆ ಆದರೆ ಒಂದು 1050 to 11ವರೆಗೂ ಹೋಗುತ್ತೆ ಸ್ವಾಮಿ.
ಓಕೆ. ಓಹೋ ಹೋ, ಅಂದರೆ ಹತ್ತತ್ರ ಒಂದು 3 ಲಕ್ಷ ಜಾಸ್ತಿ ಆಗೋಯ್ತು.
ಹೌದು ಸ್ವಾಮಿ,
ಓಕೆ. ಸೊ ಈಗ ಹೆಂಗ್ ನಿಭಾಯಿಸ್ತಿದ್ದೀರಾ ಕಮಿಟ್ಮೆಂಟ್? ಅಂದ್ರೆ ಆಗುತ್ತಾ, ವರ್ಕೌಟ್ ಆಗುತ್ತಾ ಬಿಸ್ನೆಸ್ ಅಲ್ಲಿ ಇದರಲ್ಲಿ? ಈಗ ಫಾರ್ ಎಕ್ಸಾಂಪಲ್ ನಿಮ್ಮನ್ನ ಈ ಪ್ರಶ್ನೆ ಕೇಳ್ತಿರೋದು ಏನಕ್ಕೆ ಅಂತಂದ್ರೆ, ಈಗ ನೋಡಿ, ನಿಮ್ಗೆ ಗೊತ್ತು ಡೆಲಿವರಿ ಬಾಯ್ಸ್ ಅಂದ್ರೆ ನೀವು ಆ ಒಂದು ಲೈಕ್ ಹೆಂಗಂದ್ರೆ ಸ್ಟೆಪ್ ಬೈ ಸ್ಟೆಪ್ ಬಂದಿದ್ದೀರಾ.
ಕಷ್ಟಪಟ್ಟರೆ ಆಗುತ್ತೆ ಸ್ವಾಮಿ ಡೈಲಿ. ಹಾಂ ಸ್ವಾಮಿ, ಹೌದು ಸ್ವಾಮಿ,
ಸೊ ಡೆಲಿವರಿ ಜಾಬ್ ಮಾಡ್ಕೊಂಡು, ಅದಾದ್ಮೇಲೆ ಒಂದು ಕೆಲಸ ಮಾಡ್ಕೊಂಡು, ಸೊ ನೆಕ್ಸ್ಟ್ ಒಂದು 3 ಮಂತ್ಸ್ ಫ್ರೆಂಡ್ ಗಾಡಿ ತಗೊಂಡು, ಅದಾದ್ಮೇಲೆ ನಿಮ್ದೇ ಓನ್ ಹಾಕೊಂಡು.
ಹೌದು ಸ್ವಾಮಿ.
ಸೊ ಈಗ ಇದನ್ನ ಆಗುತ್ತಾ ನಿಮ್ಗೆ ಈ ಕಮಿಟ್ಮೆಂಟ್ ನ ನಿಭಾಯಿಸಕ್ಕೆ?
ಇವಾಗ ಅದೇ ಹೇಳಿದ್ನಲ್ಲ ಸ್ವಾಮಿ, ನನಗೆ ಆಗುತ್ತಂತಾನೆ. ಆಗ್ಲಿಲ್ಲ ಅಂದ್ರೆ ನಾನು ಬೇರೆ ಕೆಲಸ ಆದ್ರೂ ಮಾಡಿ ನನ್ನ ಗಾಡಿ ಸ್ವಂತ ಮಾಡ್ಕೋಬೇಕನ್ನೋ ಇದ್ರ ಮೇಲೆ ತಗೊಂಡಿದ್ದೀನಿ ಸ್ವಾಮಿ.
ಮಾಡ್ತೀರಾ ಅನ್ನೋದು, ಗಾಡಿ ಸ್ವಂತ ಮಾಡ್ಕೊಬೇಕು ಅನ್ನೋ ಇದು.
ಮಾಡ್ತೀನಿ ಸ್ವಾಮಿ. ಹೌದು ಸ್ವಾಮಿ, ಈ ಸಲ ಆಟ ಇದೆ.
ಸೂಪರ್. ಓಕೆ, ಈಗ ಎಷ್ಟಿದೆ ಸ್ವಾಮಿ ಈಗ ಅರ್ನಿಂಗ್ ನಿಮ್ಗೆ ಇದರಲ್ಲಿ ಪರ್ ಡೇ?
ಅರ್ನಿಂಗ್ ಅಂತ ಹೇಳಿದ್ರೆ ನಮ್ದು ಪರ್ ಡೇ ಫಿಕ್ಸ್ ಇಲ್ಲ ಸ್ವಾಮಿ, ನಾವು ಯಾವ ಥರ ದುಡಿತೀವಿ ಅದ್ರ ಮೇಲೆ.
ಓಕೆ, ಸ್ವಿಗ್ಗಿ ಥರನೇ.
ಆ ಥರ ಸ್ವಾಮಿ.
ಅಂದ್ರೆ ಈಗ ಎಷ್ಟು ಅಂದ್ರೆ ಅಂದಾಜಾಗಿ ಈಗ ಇಷ್ಟರಿಂದ ಇಷ್ಟ
ಅಂದಾಜು ನಂದು ಒಂದು 60ರಿಂದ 80 ದಾಟ್ತೀವಿ ಸ್ವಾಮಿ. 80 ದಾಟ್ತೀವಿ.
60ರಿಂದ 80 ತಿಂಗಳಿಗೆ.
ಹೌದು ಸ್ವಾಮಿ.
ಆ ಲೆಕ್ಕಾಚಾರ ಇದ್ರೆ ನಿಮಗೆ ಕಮಿಟ್ಮೆಂಟ್ ಎಷ್ಟು ಬರುತ್ತೆ ಸರ್? ಲೋನು ಮತ್ತೆ ಇನ್ನ ಬೇರೆ ಬೇರೆ ಡೀಸೆಲ್ ಆಗಿರ್ಬೋದು, ಇಲ್ಲ ಅದೆಲ್ಲ.
ಕಮಿಟ್ಮೆಂಟೇ ನಂದು ಆಲ್ಮೋಸ್ಟ್ EMIನೇ ಒಂದು 30,000 ಬರುತ್ತೆ ಸ್ವಾಮಿ ಮಂತ್ಲಿ. EMI diesel ಎಲ್ಲ ಸ್ವಾಮಿ.
monthly 30,000 EMI.
ಹೌದು ಸ್ವಾಮಿ.
ಓಕೆ
ಮತ್ತು diesel daily depends upon route, ನಾನು ಎಷ್ಟು ಡ್ರೈವ್ ಮಾಡ್ತೀನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಡೀಸೆಲ್ ಏನು ಪರವಾಗಿಲ್ಲ, ತೊಂದರೆ ಇಲ್ಲ. ಬಟ್ ಏನಂದರೆ ಮೈಲೇಜ್ ಕಮ್ಮಿ ಬರುತ್ತೆ ಸ್ವಾಮಿ ಸಿಟಿಲಲ್ವಾ.
ಎಷ್ಟು ಬರುತ್ತೆ ಸರ್? ಹೌದು, ನಾನು ಅದೇ ಕೇಳೋಣ ಅನ್ಕೊಂಡೆ. ಮೈಲೇಜ್ ಎಲ್ಲ ಹೆಂಗೆ, ಸರ್ವಿಸ್ ಹೆಂಗೆ?
ಮೈಲೇಜು ಒಂದು 14-15 ಬರುತ್ತೆ ಸ್ವಾಮಿ ಸಿಟಿಲಿ.
ಇದು ಡೀಸೆಲ್ ಕಂಪ್ಲೀಟ್ಲಿ?
ಡೀಸೆಲ್ ಹೌದು ಸ್ವಾಮಿ, Complete diesel.
ಈಗ ನೀವು ತಿಂಗಳಿಗೆ 60,000 ಅಂತಂದಿದ್ದೀರಾ. ಸೊ 60,000ದಲ್ಲಿ ಒಂದು 30ರಿಂದ 35,000 ನಿಮ್ದಿನ್ನ PG, room, ಅಡುಗೆ, ಊಟ ಸೊ ಒಂದು 40,000 ಹೋಗ್ಬಿಡುತ್ತೆ.
ಹೌದು ಸ್ವಾಮಿ, ಹೌದು ಡೈಲಿ 1,000. ಹೌದು ಸ್ವಾಮಿ, ಹೌದು
ಸೊ ಒಂದು 20,000 ಎಲ್ಲ ನಿಮ್ಮ ಗಾಡಿ ತೆಗೆದು ಒಂದು 20,000 ಸೇವ್ ಮಾಡ್ತಿದ್ದೀರಾ.
ಹೌದು ಸ್ವಾಮಿ. ಅಂದರೆ ಕಟ್ಟಕ್ಕೆ ಎಲ್ಲ ಮೇಂಟೈನ್ ಆಗ್ತಿದೆ, ಪರವಾಗಿಲ್ಲ.
ಹೆಂಗ್? ಸೊ ಎಷ್ಟು ವರ್ಷ ಲೋನ್ ಇದೆ ಇದು?
ಇದು 4 ವರ್ಷ ಇದೆ ಸ್ವಾಮಿ.
4 ವರ್ಷ. 4 ವರ್ಷ ಕಷ್ಟಪಟ್ಟು ದುಡಿದ್ರೆ ಆಮೇಲೆ ಗಾಡಿ ಹಿಂದಾಗುತ್ತೆ. ಸೊ ಆಮೇಲೆ ಇನ್ ಫ್ಯೂಚರ್.
ಹೌದು ಸ್ವಾಮಿ, ಹೌದು ಹೌದು.
ಸೊ ಈಗ ನಿಮ್ಮ ವಯಸ್ಸು ಎಷ್ಟು?
ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂದು 22 ವರ್ಷ ಸ್ವಾಮಿ ನನಗೆ.
ನಾನು ಫಸ್ಟೇ ಕೇಳೋಣ ಅನ್ಕೊಂಡಿದ್ದೆ. 22 ವರ್ಷ. ಸೀರಿಯಸ್ ಆಗಿ ಹೇಳ್ತೀನಿ, ನಿಜ ನನ್ನ ಕಡೆಯಿಂದ ಸಖತ್ ಖುಷಿ ಆಗುತ್ತೆ. ಯಾಕಂದ್ರೆ ನನ್ಗೆ 20 ಕತ್ತೆ ವಯಸ್ಸಾಗಿದೆ, 26, 27 ವರ್ಷ ಆಗಿದೆ.
ಆ ಥರ ಏನಿಲ್ಲ.
ಸೊ ಅಂದ್ರೆ ಇಲ್ಲ ಏನ್ ಗೊತ್ತಾ ಸ್ವಾಮಿ, ನಾನು ನಮ್ಮ ಆಡಿಯನ್ಸ್ಗಾಗ್ಲಿ ಯಾರಿಗಾಗ್ಲಿ ಹೇಳೋದೇನಂದ್ರೆ, ಧೈರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸ್ವಾಮಿ.
ಹೌದು
ಈಗ ನಾನು 4 ವರ್ಷದಿಂದ 5 ವರ್ಷದಿಂದ ನಾನು ಮಾಡ್ಬೇಕು, ಬಿಸ್ನೆಸ್ ಮಾಡ್ಬೇಕು ಅಂತಾನೆ ಇದೀನಿ. ನನ್ನ ಆಡಿಯನ್ಸ್ ಕೇಳಿ ನೋಡ್ತಾನೆ ಇದಾರೆ. ಬಟ್ ಇಲ್ಲಿವರೆಗೂ ನಾನು ಏನೋ ಧೈರ್ಯ ಮಾಡಕ್ ಹೋಗ್ಲಿಲ್ಲ. ಸಿ, ನೀವು ಆ 22 ವರ್ಷಕ್ಕೆ ಆ ಧೈರ್ಯ ಮಾಡಿದೀರಾ. ಈಗ ಇನ್ನೊಂದೇನು ಸ್ವಾಮಿ, ಇನ್ನೊಂದು 4 ವರ್ಷ, 4 ವರ್ಷ ಕಷ್ಟಪಟ್ಟು ದುಡಿದ್ರೆ ಗಾಡಿ ಸ್ವಂತ ಆಗುತ್ತೆ.
ಹೌದು
ಆಮೇಲೆ ಮದುವೆ ಮಾಡ್ಕೊಂಡ್ರು ದುಡ್ದಿದ್ದೆಲ್ಲ ಸ್ವಂತ ಆಗುತ್ತೆ.
ಹೌದು.
ಸೊ ಅಲ್ವಾ? ಸೊ ಖುಷಿ ಆಯ್ತು ಸ್ವಾಮಿ, ಮೊದಲನೇದಾಗಿ ಆ ಧೈರ್ಯ ಮಾಡಿದ್ರಲ್ಲ, ನಿಜವಾಗ್ಲೂ ಖುಷಿ ಆಯ್ತು.
ಆ ಧೈರ್ಯದಿಂದ ಎಲ್ಲ ನಮ್ಮ ತಾಯಿಯವರು ಇದ್ದಾರೆ, ಮತ್ತೆ ಹೇಳ್ಕೊಳ್ಳಾರ್ದೊಬ್ಬರ ವ್ಯಕ್ತಿ ಇದ್ದಾರೆ.
ಓಕೆ, ಬ್ಯಾಕ್ ಸಪೋರ್ಟ್. ಓಕೆ, ಗೊತ್ತಾಯ್ತು.
ಹೌದು ಸರ್, ಅವ್ರ ಬಗ್ಗೆ ಹೇಳಿದ್ರೆ ಮತ್ತೆ
<laughs> ಓಕೆ, ಒಳ್ಳೇದಾಗ್ಲಿ. ಅಂಡ್ ಈಗ ಸ್ವಾಮಿ, ಇದಕ್ಕೆ ನಿಮ್ಗೆ ತಿಂಗಳಿಗೆ ಏನು ಖರ್ಚು ಬರುತ್ತೆ ಸ್ವಾಮಿ? ಅಂದ್ರೆ ಈಗ ಪರ್ ಡೇ ಇಂದ ತಗೊಂಡ್ರೆ, ಈಗ ಒಂದ್ ದಿನಕ್ಕೆ ಡೀಸೆಲ್ ಇಂದ ತಗೊಂಡು ಸರ್ವಿಸ್ ಚಾರ್ಜಸ್, ಸೊ ಏನೆಲ್ಲ ಎಕ್ಸ್ಪೆನ್ಸಿವ್ ಬರುತ್ತೆ ಇದು?
ಈಗ ಹೋಗ್ತಾ ದಾರಿಲಿ ಕೆಲವೊಂದ್ಸತಿ ಪಂಚರ್ ಆಗ್ಬೋದು, ಅದು ಬಿಟ್ಟರೆ ಡೈಲಿ ಡೀಸೆಲ್ ಖರ್ಚು
ಅಂದ್ರೆ ಈ ಪ್ರಶ್ನೆ ಏನಕ್ಕೆ ಕೇಳ್ಬಿಡ್ತೀನಿ ಅಂತ ಹೇಳ್ಬಿಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಕೆಲವ್ರಿಗೆ ಮೈಂಡ್ ಸೆಟ್ ಹೆಂಗಿರ್ತದೆ ಅಂದ್ರೆ, ಇಷ್ಟು ದುಡ್ಡು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಅದಕ್ಕೆ ಒಂದ್ 40,000, 20,000, 30,000 ಅಂದ್ರೆ ಎಲ್ಲ ತೆಗೆದು ಒಂದ್ 30,000 ಉಳ್ಸೋಕೋಸ್ಕರ ನಾನು ಯಾಕೆ ಅಷ್ಟು ರಿಸ್ಕ್ ತಗೋಬೇಕು, ನಾನು ಟೂ ವೀಲರ್ ಅಲ್ಲೇ ಮಾಡ್ಕೊಂತೀನಿ ಅಂತ ಒಂದು ಮೈಂಡ್ ಸೆಟ್ ಇರ್ತದೆ ಕೆಲವರು. ಸಿ, ನನ್ನಂತವನು.
ಮಾಡ್ಕೊ
ಸೊ ಅದಕ್ಕೆ ಕೇಳ್ತಾ ಇರೋದು
ಸ್ವಾಮಿ, ಮಾಡ್ಕೋಬಹುದು ಅಂತ ಏನಿಲ್ಲ. ಬಟ್ ನನಗೆ ಒಂದು ಹುಚ್ಚೇನಾದ್ರು ಇದ್ದಿದೆ ಅಂದ್ರೆ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಬರಬೇಕು, ಡ್ರೈವಿಂಗ್ ಫೀಲ್ಡಲ್ಲೇ ಅರ್ನ್ ಮಾಡಬೇಕು ನಾನು ಅಂತ ಇದ್ದೀನಿ ಸ್ವಾಮಿ.
ಡ್ರೈವಿಂಗ್.
ಮುಂದಿನ ದಿನ ಇನ್ನು ಮಾಡ್ಬೇಕಂತ ಇದ್ದೀನಿ. ಅದು ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮಾಡ್ತೀನಿ.
ಖಂಡಿತ, ಖಂಡಿತವಾಗ್ಲು. ಓಕೆ, ಈಗ ನಿಮ್ಗೆ ಇದಕ್ಕೆ ಎಷ್ಟು ಇನ್ನು ಅಂದ್ರೆ ಲೈಕ್ ಒನ್ ಡೇಗೆ ಡೀಸೆಲ್ಗಾಗಿ ಅಥವಾ ಒಂದು ಮಂತ್ಲಿ ಇದಾಗಿ ಎಕ್ಸ್ಪೆನ್ಸಿವ್ ಡೀಸೆಲ್ಗೆ
ಡೈಲಿ 1,000 ಬೇಕು ಸ್ವಾಮಿ. ಇದನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಡೈಲಿ 1,000 ಬೇಕು ಸ್ವಾಮಿ.
1,000 ರೂಪಾಯಿ ಅಂದ್ರೆ ನೀನೇ ಶ್ರೀಮಂತ ಈಗ ಹಂಗಂದ್ರೆ.
ಆಗಲ್ಲ,
ಸೊ ಓಕೆ, 1,000 ರೂಪಾಯಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಒಂದ್ ದಿನಕ್ಕೆ ಮಾಡಿದ್ರೆ ಎಷ್ಟು ದುಡಿತೀಯ ಸ್ವಾಮಿ ನೀನು?
ನಾನು 1,000 ರೂಪಾಯಿ ಅಂದರೆ ಒಂದು 500 ರೂಪಾಯಿ ಡೀಸೆಲ್ ಹಾಕ್ಸ್ತೀನಿ ಸ್ವಾಮಿ. ಅದು 500 ರೂಪಾಯಿ ಡೀಸೆಲಲ್ಲಿ ಏನಾದ್ರು ಒಂದು 2ರಿಂದ 2.5 ಸಾವಿರ ದುಡಿಬೋದು.
ಓಕೆ, ಈ 2,500 ಮಾಡಿದ್ರೆ ಒಂದು 500 ರೂಪಾಯಿ ತೆಗೆದ್ರೆ 2,000 ಉಳಿಸ್ಬೋದು, 2,000 2,500 ಉಳಿಸ್ಬೋದು.
2,000 ಹೌದು
ಓಕೆ, ಅಂಡ್ ನೆಕ್ಸ್ಟ್ ಏನು ಬಂದ್ರೆ, ಈಗ ಯಾರಾದ್ರೂ ಹೊಸೊಬ್ರು ಏನಾದ್ರು ಈಗ ಇದೇ ತರ ನಿಮ್ ಪ್ಲಾನ್ ನ ಫಾಲೋ ಮಾಡ್ಬೇಕು ಅಂತಂದ್ರೆ ಏನೇನ್ ಪ್ರೊಸೆಸಿಂಗ್ ಇರ್ತದೆ, ಯಾವ ತರ ಸೇವ್ ಮಾಡ್ಕೊಬೇಕು ಮನಿನಾಗ್ಲಿ ಇಲ್ಲ ಹೆಂಗೆ?
ಹಾಂ ಸರ್.
ಸೊ ನೀವ್ ಹೆಂಗ್ ಮನಿ ಸೇವ್ ಮಾಡ್ಕೊಂಡ್ರೆ
ನಾನು ಮನಿ ಏನು ಸೇವ್ ಮಾಡಿಲ್ಲ ಸ್ವಾಮಿ. ಆ್ಯಕ್ಚುಲಿ ನಮ್ಮ ತಾಯಿಯವರು ಹೇಳಿದ್ನಲ್ಲ, ನಮ್ಮ ತಾಯಿಯವರೇ ನಾನು 2 ಗಾಡಿ ತೊಗೋಬೇಕಂದ್ರೆ ನಮ್ಮ 2 ಗಾಡಿನೂ ನಮ್ಮ ತಾಯಿನೇ ಕಾರಣ.
Okay, back support.
ಅವ್ರು ಹೌದು ಸ್ವಾಮಿ, ಅವರಿಂದನೇ ನಾನು ತೊಗೊಂಡಿದ್ದೀನಿ ಇವತ್ತಿಗೆ.
Okay okay
savings ಅಂತ ಏನಿಲ್ಲ ನಂದು, ಸಾಲನೇ ಮಾಡಿರೋದು ನಾನು, ಇವಾಗಲೂ ಸಾಲದಲ್ಲೇ ಇದ್ದೀನಿ. ಬಟ್ ನಾನು ಒಂದಲ್ಲ ಒಂದಿನ ತೀರ್ಸ್ತೀನಿ ಅಂತ ಧೈರ್ಯದಲ್ಲಿದ್ದೀನಿ.
okay.
ಇವಾಗ ನಂತರ ಯಾರಾದರೂ ಡ್ರೈವಿಂಗ್ ಫೀಲ್ಡಿಗೆ ಬರ್ತೀನಿ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಮೊದಲು ಅವರಲ್ಲಿ ಧೈರ್ಯ ಇರಬೇಕು. ನಾನು ಗಾಡಿ ತೊಗೊತೀನಿ, 4 ದಿನ ಓಡಿಸ್ತೀನಿ, ಮಾರ್ತೀನಿ, ಆ ಥರ ಇರಬಾರ್ದು. ನಾನು ಈಗ ಕಸ ಗುಡ್ಸೋದು ಕೆಲಸ ಆದರೂ ಕೊಟ್ಟರು ಸರಿ, ನಾನು ಮಾಡಿ ಗಾಡಿ ಸ್ವಂತ ಮಾಡ್ಕೊತೀನಿ ಅನ್ನೋ ಇದ್ರ ಮೇಲೆ ಇದ್ರೆ ಮಾತ್ರ ಡ್ರೈವಿಂಗ್ ಫೀಲ್ಡಿಗೆ ಬನ್ನಿ, ಗಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ ಸ್ವಾಮಿ ಹೊಸೊಬ್ರಿಗೆ.